ಇದು ಅರಸೀಕೆರೆ ಚನ್ನಪಟ್ಟಣ ಮಧ್ಯ ಕೆ ಮಲ್ಲೇನಹಳ್ಳಿ ಅಂತ ಬರುತ್ತೆ.
ಹಾಂ,
ಇದು ಕುನ್ನೂರು ಕೆ ಮಲ್ಲೇನಹಳ್ಳಿ ಅಂತ. ಇದು ಎಸ್ ಎಂ Silage ಅಂತ ಓಪನ್ ಮಾಡಿ ಒಂದು ವರ್ಷ ಆಯ್ತಾ ಬರುತ್ತೆ ಸರ್. ನಾನು ಎಲ್ಲ ನಾವು ತೊಂಬತ್ತು ದಿವಸದ ಮೇಲೇ ಕಡ್ಡಿ ಕಟ್ ಮಾಡೋದು. ಈ ಥರ ಎಲ್ಲ ಈ ಥರ ಎಲ್ಲ ಇರುತ್ತೆ. ಈ ಥರ ಎಲ್ಲ ಕ್ವಾಲಿಟಿ ಇರೋ ಕಡ್ಡಿ ಕ್ವಾಲಿಟಿ ಇರೋ ಕಡ್ಡಿ ಯೂಸ್ ಮಾಡಿ ನಾವು ಒಳ್ಳೆ silage sixty K G baler ಮಾಡ್ತೀವಿ ನಾವು.
Sixty K G.
Sixty K G bale ಮಾಡ್ತೀವಿ.
ಹಾಂ,
ಒಂದು ನಲವತ್ತು ದಿವಸ ಆದಮೇಲೆ ಕೊಡ್ತೀವಿ ಸರ್.
ನಲ್ವತ್ತು ದಿನ ಆದಮೇಲೆ ಅಂದರೆ ಏನಕ್ಕೆ ಕಾರಣ ಬರುತ್ತೆ?
ನಲವತ್ತು ದಿವಸ ಆದಮೇಲೆ ಲೋಡ್ ಮಾಡ್ತೀವಿ ಸರ್. ನಲವತ್ತೈದು ದಿವಸ ಹಿಡಿದ್ರೆ ಅದು ಚೆನ್ನಾಗಿ ಇದು ಫರ್ಮೆಂಟೆಡ್ ಆಗುತ್ತೆ ಸರ್.
ಹಾಂ, ಫರ್ಮೆಂಟೆಡ್ ಆಗಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶಿವ. ಕೃಷಿಗೆ ಸಂಬಂಧಪಟ್ಟಿದ್ದು ಹೊಸ ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಕೇಳ್ತೀರಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಅಗ್ರಿಕಲ್ಚರಿಗೆ ಸಂಬಂಧಪಟ್ಟಿದ್ದ ಮೇವು ಮತ್ತು ಸೈಲೇಜ್ ಬ್ಯಾಗ್ಗಳೆಲ್ಲ ಇದೆ. ಇದ್ರ ಸಂಪೂರ್ಣ ವಿಡಿಯೋನ ಇಲ್ಲಿ ಓನರ್ ಏನೇನು ಹೇಳ್ತಾರೆ, ಈ ಫ್ಯಾಕ್ಟ್ರಿ ಬಗ್ಗೆ ಏನೇನು ಎಷ್ಟು ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಅದ್ರ ಸಂಪೂರ್ಣ ವಿಡಿಯೋನ ನೋಡ್ತೀನಿ, ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಎಲ್ಲ ಯಾರೆಲ್ಲ ನಮ್ಮ ಚಾನಲ್ ಹೊಸ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ಎಸ್ ಎಂ Silage ಅವ್ರ ಮಾಲೀಕರಾದ ಮಹೇಶ್ ಅವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನೇ ಕೇಳೋಣ, ಯಾವುದೇ ಥರ ಏನೇನು ಪ್ರೊಸೆಸ್ ಮಾಡ್ತಾರೆ, ಇದು ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯಿತು, ಅದು ಸಂಪೂರ್ಣ ವಿಡಿಯೋನ ಇವ್ರ ಹತ್ರನೇ ಕೇಳೋಣ. ಸರ್, ನಿಮ್ಮ ಹೆಸರು?
ಮಹೇಶ್ ಅಂತ ನನ್ನ ಹೆಸರು
ಸರ್, ಯಾವೂರು, ಅಡ್ರೆಸ್ ಎಲ್ಲಿ ಬರುತ್ತೆ ಇದು?
ಸರ್. ಇದು ಅರಸೀಕೆರೆ ಚನ್ನಪಟ್ಟಣ ಮಧ್ಯ ಕೆ ಮಲ್ಲೇನಹಳ್ಳಿ ಅಂತ ಬರುತ್ತೆ, ಕುನ್ನೂರು ಮಲ್ಲೇನಹಳ್ಳಿ ಅಂತ.
ಹಾಂ ಹಾಂ ಹಾಸನ್.
ಅರಸೀಕೆರೆ ಮೇನ್ ರೋಡಲ್ಲಿದೆ, Hassan district.
ಹಾಂ, Hassan.
S M Silage ಅಂತ ಓಪನ್ ಮಾಡಿ ಒಂದು ವರ್ಷ ಆಯ್ತಾ ಬರುತ್ತೆ ಸರ್. ನಾನು ಇದು ಕುಂದು ಮೂಡ್ನಳ್ಳಿ ಅಂತ ಬರುತ್ತೆ. ಅರಸೀಕೆರೆ ಚನ್ನಪಟ್ಟಣ ಮಧ್ಯ ಮೂಡ್ನಳ್ಳಿ ಅಂತ ಬರುತ್ತೆ. ಅಲ್ಲಿಂದ ಟೂ ಕಿಲೋಮೀಟರ್ ಮುಂದೆ ಬರುತ್ತೆ ಸರ್ ಅರಸೀಕೆರೆ ಕಡೆ.
ಸರ್, ಈ ಈ ಸೈಲೇಜ್ ಮಾಡೋಕ್ಕೆ ನಿಮಗೆ ಕ ಇನ್ಸ್ಪಿರೇಷನ್ ಏನು, ಎಷ್ಟು ದಿನ ಆಯಿತು ಸ್ಟಾರ್ಟ್ ಮಾಡಿ ನೀವು?
ಸರ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಇದು ಚನ್ನಪಟ್ಟಣದಲ್ಲಿ ಇತ್ತು ಸೈಲೇಜು, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ.
ಹ್ಞೂ, ಚನ್ನಪಟ್ಟಣದಲ್ಲಿ ಮೊದಲು ಮಾಡ್ತಿದ್ರಿ ಅಲ್ಲಿ?
ಮೊದಲು ಮಾಡ್ತಾ ಇದ್ದೋ, ಈಗ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ ಸರ್.
ಹಾಂ, ಇಲ್ಲಿ ಇಲ್ಲಿ ಶಿಫ್ಟ್ ಮಾಡಿ ಎಷ್ಟು ದಿನ ಆಯಿತು?
ಒಂದು ವರ್ಷ ಆಯ್ತಾ ಬರುತ್ತೆ ಸರ್.
ಒಂದು ವರ್ಷ. ಏನೇ ಯಾವುದೇ ಥರ ಕಡ್ಡಿದು ಮಾಡ್ತೀರಾ, ಏನೇನು ಎಷ್ಟೆಷ್ಟು ಕೆ ಜಿ?
ಸರ್ ಕಡ್ಡಿ ಕಡ್ಡಿ ಬಂದು ನಾವು ಎಲ್ಲ ಎಳೆ ಕಡ್ಡಿ ಹೊಡಿತಾರೆ, ಎಲ್ಲ ಮೇತೆರತ್ಗಳು ಹೊಡಿತಾರೆ.
ಹ್ಞೂ,
ನಾವು ಆ ಥರ ಇಲ್ಲ ಸರ್. ನೋಡಿ, ಎಲ್ಲ ನಾವು ತೊಂಬತ್ತು ದಿವಸದ ಮೇಲೇ ಕಡ್ಡಿ ಕಟ್ ಮಾಡೋದು. ಈ ಥರ ಎಲ್ಲ ಈ ಥರ ಎಲ್ಲ ಇರುತ್ತೆ. ಈ ಥರ ಎಲ್ಲ ಕ್ವಾಲಿಟಿ ಇರೋ ಕಡ್ಡಿ ಕ್ವಾಲಿಟಿ ಇರೋ ಕಡ್ಡಿ ಯೂಸ್ ಮಾಡಿ ನಾವು ಒಳ್ಳೆ ಸೈಲೇಜ್ ಕೊಡ್ತೀವಿ ರೈತರಿಗೆ.
ಈ ಫ್ಯಾಕ್ಟ್ರಿಯಿಂದ ನೀವು ನಿಮ್ಗೆ ಇದೇ ಬರ್ತಾರಾ ಇಲ್ಲ ಬೇರೆ ಕಡೆಯಿಂದ ಫುಡ್ ಇದು ಮಾಡ್ಕೊಂಡು ತಗೊಬ
ಇಲ್ಲ ಸರ್, ನಾವೇ ಹೋಗಿ ಓನಾಗಿ ರೈತರ ಹತ್ರ ನೋಡಿ ಪರ್ಚೇಸ್ ಮಾಡಿ ನಾವೇ ಕಟಿಂಗ್ ಮಾಡ್ಕೊಬಂದು ಸೈಲೇಜ್ ಮಾಡೋದು ಸರ್. ಇದನ್ನು ಸೈಲೇಜ್ ಮಾಡಿ ಕಲ್ಚರ್ ಹಾಕಿ ಸೈಲೇಜ್ ಮಾಡ್ತೀವಿ ಸರ್.
ನೀವೇ ಕಟ್ಟಿಂಗ್ ಮಾಡಿಸೋದು? ಹ್ಞೂ, ಕಲ್ಚರ್ ಯಾವುದೇ ಥರ ಈಗ ಬಂದಿದೆ ಇದು, ಇದನ್ನು ತಗೊಂಡು ಏನು ಮಾಡ್ತೀರಾ ಈಗ?
ಸರ್ ಇದನ್ನು ತಗೊಂಡು ಈ ಟ್ಯಾಕ್ಟ್ರ್ ಇದೆಯಲ್ಲ, ಈ ಟ್ಯಾಕ್ಟ್ರಲ್ಲಿ ಹೊಡೆದು ಈ ಟ್ಯಾಕ್ಟ್ರಲ್ಲಿ ಹೊಡೆದು ಇದರಿಂದ ಅದಕ್ಕೆ ಡಂಪ್ ಮಾಡ್ತೀವಿ ಸರ್.
ಹಾಂ, ಇದಕ್ಕೆ ಟ್ಯಾಕ್ಟ್ರಲ್ಲಿ ಮಿ ಡಂಪ್ ಮಾಡ್ಕೊ.
ಇದು ಟ್ಯಾಕ್ಟ್ರಲ್ಲಿ ಚಾಪ್ ಮಾಡ್ತೀವಿ.
ಹಾಂ,
ಈ ಟ್ಯಾಕ್ಟ್ರ್ ಚಾಪ್ ಮಾಡ್ಬಿಟ್ಟು ಇದ್ರಲ್ಲಿ ಡಂಪ್ ಮಾಡ್ತೀವಿ. ಇದು ಡಂಪ್ ಮಾಡಿ ಇದಕ್ಕೆ ಡಂಪ್ ಮಾಡಿ ಇದ್ರಲ್ಲಿ ಬೇಲ್ ಮಾಡ್ತೀವಿ ಸರ್.
ಬೇಲ್ ಮಾಡಿ ಯಾಕೆ Sixty K G.
ಬೇಲ್ ಮಾಡಿ ಸಿಕ್ಸ್ಟಿ ಕೆ ಜಿ ಬೇಲರ್ ಮಾಡ್ತೀವಿ ನಾವು. Sixty K G bale ಮಾಡ್ತೀವಿ.
ಹಾಂ,
ಒಂದು ನಲವತ್ತು ದಿವಸ ಆದಮೇಲೆ ಕೊಡ್ತೀವಿ ಸರ್.
ನಲ್ವತ್ತು ದಿನ ಆದಮೇಲೆ
ನಲವತ್ತು ದಿವಸ ಆದಮೇಲೆ ಲೋಡ್ ಮಾಡ್ತೀವಿ ಸರ್ ನಾವು.
ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ ಎಲ್ಲಿ?
ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ ಸರ್. ಎಲ್ಲ ಕಡೆ ಯಾವುದೇ ಕಂಪ್ನಿ ಯಾವುದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ.
ಹಾಂ,
ನಮ್ಮದು ಒಳ್ಳೆ ಚೆನ್ನಾಗಿ ನಡೀತಾ ಇದೆ ಸರ್.
ಎಲ್ಲೆಲ್ಲಿ ಡೆಲಿವರಿ ಕೊಡ್ತೀರಾ ನೀವು? ಈಗ ನಮಗೆ ಬೇಕಾಗಿರುತ್ತೆ, ಇದು ಬೇಕಾಗಿರುತ್ತೆ ಈಗ ಅಲ್ಲೇ ಹೋಮ್ ಡೆಲಿವರಿ ನೀವೇ ಕೊಡ್ತೀರಾ ಇಲ್ಲ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು?
ಸರ್ ಆಲ್ ಓವರ್ ಸರ್ ಬಂದು ಪರ್ಚೇಸ್ ಮಾಡಿದ್ರು ಕೊಡ್ತೀವಿ, ಇಲ್ಲ ಓ ಡೆಲಿವರಿ ಕಳಿಸಿದ್ರೆ ಡೆಲಿವರಿ ಕಳಿಸ್ತೀವಿ ಸರ್.
ಹಾಂ, ಎಲ್ಲಿ ಆಲ್ ಓವರ್ ಎಲ್ಲಿ?
All over India, all over ಕರ್ನಾಟಕದಲ್ಲಿ, ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಕೊಡ್ತೀವಿ.
ಹ್ಞೂ ಹಾಂ,
ಕೇರಳ ಕೊಡ್ತಾಯಿದ್ದೀವಿ, ಗೋವಾ ಕೊಡ್ತಾಯಿದ್ದೀವಿ, ಅಲ್ಲಿ ಹೈದ್ರಾಬಾದ್ ಕೊಡ್ತಾಯಿದ್ದೀವಿ, ತಮಿಳ್ನಾಡೆಲ್ಲ ಕೊಡ್ತಾಯಿದ್ದೀವಿ ಸರ್.
ಹಾಂ ಹೇಳಿ.
ಎಲ್ಲರೂ ಎಲ್ಲರೂ ನಾವು ಬೇರೆ ಜೊತೆ ಕಾಂಪಿಟೇಷನ್ ಮಾಡ್ತೀವಿ ಅಂತ ಅಲ್ಲ, ಎಲ್ಲರೂ ಕೊಡ್ತಾ ಇದ್ರಲ್ಲ ಅದಕ್ಕಿಂತ ಟನ್ ನೂರು ಇನ್ನೂರು ರೂಪಾಯಿ ಕಮ್ಮಿನೇ ಕೊಡ್ತಾ ಇದ್ದೀನಿ ಸರ್ ಸೈಲೇಜ್ ನಾನು.
ರೈತರಿಗೆ ಅನುಕೂಲ ಆಗಲಿ ಅಂತ. ನೀವು
ರೈತರಿಗೆ ಅನುಕೂಲ ಆಗಲಿ ರೈತರಿಗೆ ಅನುಕೂಲ ಆಗಲಿ ಅಂತ ಸೈಲೇಜ್ ಕೊಡ್ತಾ ಇದ್ದೀನಿ ಖಂಡಿತ.
ಇತ್ತೀಚಿನ ದಿನಗಳು ಮೇವು ಮೇವು ಸಿಗ್ತಾ ಇಲ್ಲ, ಮೇವಿಗೆ ಭಾರಿ ಅಭಾವ ಇದ್ದ ದನಗಳು ಸಾಕಬೇಕು ಅಂತ ಇರ್ತಾರೆ. ಮತ್ತು ಜ ಇದಿರಲ್ಲ, ಅವ್ರ ಹತ್ರ ಜಮೀನು ಇರಲ್ಲ, ಮೇವು ಬೆಳೆಯೋಕೆ ಅಂತ ಇದಿರಲ್ಲ. ಅಂಥವ್ರಿಗೆ ಇಂಥ ಸೈಲೇಜ್ ಬ್ಯಾಗ್ಗಳು ತುಂಬ ಅನುಕೂಲ ಆಗುತ್ತೆ.
ಅನುಕೂಲ ಅನುಕೂಲ
ಯಾರು ಬೇಕು ಅಂದರೆ ನೋಡಿ, ಮಹೇಶ್ ಅವರು ಇದ್ದಾರೆ, ಕುಂದೂರು ಮಠ ಮತ್ತು ಕುಂದೂರು ಮಲೆನಹಳ್ಳಿ ಅಂತ.
ಕುನ್ನೂರು ಮನೇಲಿ
ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಮತ್ತು ಡಿಸ್ಪ್ಲೇ ಮೇಲೆ ತೋರಿಸ್ತಿರ್ತೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಅವ್ರು ಕಾಂಟ್ಯಾಕ್ಟ್ ಮಾಡಿ. Any time twenty four into seven ಅವರು ಕಾಲ್ ಪಿಕ್ ಮಾಡ್ತಾರೆ. ನೋ ಬನ್ನಿ ನೋಡಿ, ತೋರಿಸ್ತಾ ಇದೀನಿ ನೋಡಿ. ಇದು ನೋಡಿ, ಇದು ಮಿಷಿನಲ್ಲಿ ಇದು ಮಾಡ್ಕೊಂಡು ಈ ಥರ ಟ್ರ್ಯಾಕ್ಟರ್ ಮಿಷಿನಲ್ಲಿ ಡಂಪ್ ಮಾಡಿಕೊಂಡು ಇಲ್ಲೂ ಹೋಗುತ್ತಂತೆ. ಇಲ್ಲಿಂದ ನೋಡಿ, ಇದು ಬ್ಯಾಗ್ಗಳೆಲ್ಲ ಮಿಷಿನ್ ಕಟ್ಟಾಗಿ ಮತ್ತೆ ಇಲ್ಲಿ sixty K sixty K G ಅಲ್ವಾ sir?
Sixty K G sir
Sixty K G bag ಆಗಿ ನೋಡಿ ಇಲ್ಲೆಲ್ಲ ರೆಡಿ ಇದೆ. ತೋರಿಸ್ಬನ್ನಿ.
ನೋಡಿ ಸರ್, ಸಿಕ್ಸ್ಟಿ ಕೆ ಜಿ ಬೆಲ್ಲ ಇದೆಲ್ಲ ನಲವತ್ತು ದಿವಸ ನಲವತ್ತೈದು ದಿವಸ ಆಗಿದೆ ಇದೆಲ್ಲ ಇದೆಲ್ಲ ನಲವತ್ತೈದು ದಿವಸ ಆಗಿದೆ
ನಲ್ವತ್ತೈದು ದಿನ ಆಗಿ ಸರ್. ನಲ್ವತ್ತೈದು ದಿನ ಇಡಬೇಕು ಅಂದ್ರೆ ಏನಕ್ಕೆ ಕಾರಣ ಬರುತ್ತೆ?
ಸರ್. ನಲವತ್ತೈದು ದಿವಸ ಹಿಡಿದ್ರೆ ಅದು ಚೆನ್ನಾಗಿ ಇದು ಫರ್ಮೆಂಟೆಡ್ ಆಗುತ್ತೆ ಸರ್.
ಹಾಂ, ಫರ್ಮೆಂಟೆಡ್ ಆಗಿ ಹಸುಗಳಿಗೆ
ಹಾಂ, ತರ್ಟೀನ್ ಡೇಸ್ ಆರ ಮುಗಿಬೇಕು ಸರ್. ತರ್ಟೀನ್ ಡೇಸ್ ಮುಗಿದ್ರೆ ಫರ್ಮೆಂಟೆಡ್ ಆಗುತ್ತೆ.
ಸರ್. ಕೆಲವು ಹಸುಗಳು ತಿನ್ನಲ್ಲ, ಕೆಲವು ಕಟ್ ಮಾಡಿರೋ ತಿನ್ನಲ್ಲ. ನಿಮ್ದೇನಾರು ಆ ಥರ ಪ್ರಾಬ್ಲಮ್ ಏನಿಲ್ಲ ಎಲ್ಲ?
ಆ ಥರ ಸರ್ ಒಂದು ವರ್ಷದಿಂದ ಕೊಡ್ತಾ ಇದ್ದೀನಿ.
ಹಾಂ
ತಿಂಗಳಿಗೆ ಒಂದು ಐನೂರಿಂದ ಆರುನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಹಾಂ ಕಂಪ್ಲೇಂಟ್ ಮನೇಲಿ ಚೆನ್ನಾಗಿದೆ ಸರ್.
ಎಲ್ಲೂ ಆ ಥರ ಕಂಪ್ಲೇಂಟ್ ಬಂದಿಲ್ಲ ಸರ್.
ಒಂದ್ಸಲ ಮಿಷಿನ್ ಆಫ್ ಆನ್ ಮಾಡಿ ತೋರಿಸ್ಬೇಕಾದ್ರೆ
ಆನ್ ಮಾಡ್ತಾರೆ ಸರ್.
ನೋಡಿ, ಮಿಷಿನ್ ಆನ್ ಮಾಡಿ ಇದು ಮಾಡ್ತಾರೆ. ಈಗ ನೋಡಿದ್ರಲ್ಲ ಫ್ಯಾಕ್ಟ್ರಿ ಎಸ್ ಎಮ್ ಸೈಲೇಜ್ ಅಂತ ಹೇಗೆ ಪ್ರೊಸೆಸ್ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ ಅಂತ. ಈಗ ಸುಮಾರು ಜನಕ್ಕೆ ಹಸುಗಳು ಸಾಕಬೇಕು ಅಂತ ಭಾರಿ ಇಂಟ್ರೆಸ್ಟ್ ಇರುತ್ತೆ. ಬಟ್ ಆದರೆ ಮೇವಿನ ಅಭಾವದಿಂದ ಅವ್ರಿಗೆ ಹಸುಗಳು ಸಾಕೋದು ಹೇಗೆ ಅಂತ ಭಾರಿ ಪ್ರಾಬ್ಲಮಲ್ಲಿ ಇರ್ತಾರೆ. ಈಗ ನೋಡಿ, ಇದೊಂದು ಸೈಲೇಜ್ ಬಂದಿರೋದ್ರಿಂದ ಅವ್ರಿಗೊಂದು ಸದಾವಕಾಶ. ಈಗ ಸೇವೆ ಸೈಲೇಜ್ನ ಇಲ್ಲಿಂದ ಪರ್ಚೇಸ್ ಮಾಡೋಗಿ ಹಸುಗಳನ್ನ ತಂದು ಹಸುಗಳಿಗೆ ಡೈರೆಕ್ಟ್ ಹಾಕ್ಬೋದು.
ನೀವು ನೋಡ್ತಿರ್ಬೋದು, ಉತ್ತಮ ಗುಣಮಟ್ಟದ ಸೈಲೇಜ್ ಸಿಗುತ್ತೆ. ನಲವತ್ತೈದು ದಿನ ಫರ್ಮಿಲೇಟ್ ಮಾಡಿ ಅವರು ಡೆಲಿವರಿ ಕೊಡ್ತಾರೆ. ಈಗ ಹಸುಗಳ ಸಾಕಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ಬಟ್ ಜಮೀನು ಇರಲ್ಲ. ಈ ಕಡ್ಡಿ ಹಾಕೊಬೇಕು, ಕಡ್ಡಿ ಹಾಕಿ ಅದಕ್ಕೆ ಗೊಬ್ಬರ ನೀರೆಲ್ಲ ಅಂದ್ಬಿಟ್ಟು ಅದನ್ನು ಪ್ರೊಸೆಸ್ಸು ಸೈಲೇಜ್ ಮಾಡೋ ಅಷ್ಟೊತ್ತಿಗೆ ಸುಮಾರು ಮೂರು ತಿಂಗಳು ಟೈಮ್ ತಗೊಳುತ್ತೆ. ಈಗ ಸೈಲೇಜ್ನ ಏನಕ್ಕೆ ಮಾಡಬೇಕು ಅಂದರೆ, ಈಗ ಸೈಲೇಜು ಹಂಗೆ ಕಡ್ಡಿನ ಕತ್ತರಿಸಾಕಿ ನಾವು ಹಂಗೆ ಮಾಡ್ತೀವಿ ಅಂತೆಲ್ಲ ಮಾಡ್ಬೋದು. ಆದರೆ ಕಡ್ಡಿಗಳನ್ನ ಸಖತ್ತು ದನಗಳು ವೇಸ್ಟ್ ಮಾಡ್ತವೆ. ಈಗ ಪುಡಿ ಮಾಡಿ ಇದು ಮಾಡಿದರೆ ಸಖತ್ತು ವೇಸ್ಟ್ ಮಾಡ್ತವೆ. ನಿಮ್ಗೆ ಗೊತ್ತಿರುತ್ತೆ ಕೆಲವ್ರಿಗೆ, ನೀವು ಫಾರ್ಮಿಗೆ ವಿಸಿಟ್ ಮಾಡಿ ನೋಡಿ, ಕೆಲವೊಂದು ಫಾರ್ಮಿಗೆ ವಿಸಿಟ್ ಮಾಡಿ ನೋಡಿ, ಫೈ ಸೈಲೇಜ್ ಮಾಡೋ ಫಾರ್ಮಿಗೆ ಒಂದು ವಿಸಿಟ್ ಮಾಡಿ ನೋಡಿ, ಹಾಗೆ ಕಡ್ಡಿ ಹಾಕೋ ಫಾರ್ಮಿಗೆ ಒಂದು ವಿಸಿಟ್ ಮಾಡಿ ನೋಡಿ, ಹಾಗೂ ಇವಕ್ಕೂ ಡಿಫ್ರೆಂಟ್ ನಿಮಗೆ ಗೊತ್ತಾಗುತ್ತೆ. ನಾನು ಮುಂದಿನ ದಿನಗಳಲ್ಲಿ ಬೇಕಾದ್ರೆ ಅದನ್ನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ಸೈಲೇಜ್ ಮಾಡೋದ್ರಿಂದ ಏನೇನು ಅನುಕೂಲ ಅಂದರೆ, ಈಗ ಸೈಲೇಜ್ ಮಾಡಿ ಸೈಲೇಜ್ ಮೇವು ಹಾಕೋದ್ರಿಂದ ಈಗ ಒಂದು ಲೀಟ್ರ್ ಹಾಲು ಕೊಡ್ತಿರೋ ಎಕ್ಸಾಂಪಲ್ ಒಂದು ಲೀಟ್ರ್ ಹಾಲು ಕೊಡ್ತಿದೆ ಹಸು ಅಂದರೆ ಒಂದು ಅರ್ಧ ಲೀಟ್ರ್ ಹೆಚ್ಚಿಗೆ ಆಗುತ್ತೆ. ಸೈಲೇಜ್ ಉತ್ತಮವಾದ ಗುಣಮಟ್ಟದ ಜೋಳ ತಂದು ಪುಡಿ ಮಾಡಿ ಅದಕ್ಕೆ ಕ್ವಾಲಿಟಿ ವೈಸ್ ಇದು ಮಾಡಿ ಹಾಕಿರೋದ್ರಿಂದ ಮೇವನ್ನ ವೇಸ್ಟ್ ಮಾಡಲ್ಲ ಅವು. ಈಗ ಸೈಲೇಜ್ ಮಾಡಿ ಹಾಕಿರೋದ್ರಿಂದ ಮೇವನ್ನ ಒಂದು ಕಾಳು ವೇಸ್ಟ್ ಮಾಡಲ್ಲ, ಎಲ್ಲನೂ ತಿನ್ಕೋತವೆ, ಚೆನ್ನಾಗಿ ಆರೋಗ್ಯವಾಗಿ ಇರ್ತವೆ. ಹಾಗಾಗಿ ಸೈಲೇಜ್ನ ಎಲ್ಲರೂ ರೆಫರ್ ಮಾಡ್ತಾರೆ. ಇತ್ತೀಚಿನ ದಿನಗಳು, ಮುಂಚೆ ಇರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ಭಾರಿ ಸೈಲೇಜ್ನ ಬಳಸ್ತಿದ್ದಾರೆ. ನಿಮ್ಗೆ ಯಾರಿಗಾರು ಬೇಕು ಅಂದರೆ ಈಗ ಕೆಳಗಡೆ ಕಾಣ್ತಾರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಹಾಗೆ ಡಿಸ್ಪ್ಲೇ ಮೇಲೆ ನಂಬರ್ ಕೊಡ್ತಿರ್ತೀನಿ. ನಿಮ್ಗೆ ಯಾರಿಗಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ.